ಇಂದು ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಎಂದಿನಂತೆ ಸಾರಿಗೆ ಸಂಚಾರ ಇದೆ. ಚಿಕ್ಕಬಳ್ಳಾಪುರಕ್ಕೆ ಈ ಬಿಸಿ ತಟ್ತಿಲ್ಲ, ಬಂದ್ನ ಬಿಸಿ ತಟ್ತಾ ಇಲ್ಲ. ಬೆಳಗ್ಗೆ 5 ಗಂಟೆಯಿಂದಲೇ ಸಾರಿಗೆ ಬಸ್ ಸಂಚಾರವನ್ನ ಮಾಡ್ತಾ ಇದೆ. ಚಿಂತಾಮಣಿಯಿಂದ ಬೆಂಗಳೂರಿಗೆ ಸಾರಿಗೆ ಬಸ್ಗಳು ಓಡಾಟವನ್ನ ಮಾಡ್ತಾ ಇದ್ದಾವೆ. ಎಂದಿನಂತೆ ಸಾಗ್ತಾ ಇರುವಂತಹ ಸ್ಥಳೀಯ ಸಾರಿಗೆ ವ್ಯವಸ್ಥೆ 10 ಗಂಟೆ ನಂತರ ಸಾರಿಗೆ ಬಂದ್ ಮಾಡುವ ಸಾಧ್ಯತೆ ಇದೆ. ಅದೇ ನೋಡಿ, ಬೆಳಿಗ್ಗೆ ಬೆಳಗ್ಗೆ ಒಂದಷ್ಟು ಬಸ್ಗಳ ವ್ಯವಸ್ಥೆಗಳು ಕೂಡ ಇರುತ್ತೆ. ಈ ಬಂದ್ನ ಬಿಸಿ ತಟ್ಟಬೇಕು ಅಂತಂದ್ರೆ ನೀವೇನಿದ್ರು 9 ಗಂಟೆ ಅಥವಾ 10 ಗಂಟೆ ನಂತರ ಗೊತ್ತಾಗುತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಈ BMTC ಬಸ್ಸುಗಳು, KSRTC ಬಸ್ಸುಗಳು ಎಂದಿನಂತೆ ತಮ್ಮ ಓಡಾಟವನ್ನು ಮಾಡ್ತಾ ಇದ್ದಾವೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದಂತೆ ಕಾಣಿಸ್ತಾ ಇಲ್ಲ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಚಿಕ್ಕಬಳ್ಳಾಪುರದ ದೃಶ್ಯಾವಳಿಗಳು. ಸದ್ಯಕ್ಕೆ ಯಾವುದೇ ತೊಂದರೆಗಳು ಆಗ್ತಾ ಇಲ್ಲ. ಪ್ರೆಸೆಂಟ್ಲಿ 10 ಗಂಟೆ ನಂತರ ಬಸ್ಗಳು ಬಂದಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಆಗ ತಾನೇ ರಸ್ತೆಗಿಳಿದು ಬಂದನ್ನ ಮಾಡ್ತಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಾಜಪ್ಪ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ.
ರಾಜ್ಯಾದ್ಯಂತ ಇವತ್ತು ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಕೆಲವೊಂದ್ ಕಡೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತ ಹೇಳ್ಬೋದು. ಈಗ ನಾನು ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಈಗ ನಾನು ಬಲಗಡೆ ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಇವು ಕೂಡ ಎಲ್ಲರೂ ಕೂಡ ಇವತ್ತು ಎಂದಿನಂತೆ ಸಾರಿಗೆ ನೌಕರರು ಕೆಲಸಕ್ಕೆ ಹಾಜರಾಗಿ ತಮ್ಮ ಕಡೆ ತಮ್ಮ ವಹಿಸಿರ್ತಕ್ಕಂಥ ಕಡೆ ಈಗ ಬಸ್ಸುಗಳನ್ನ ತಗೊಂಡು ಹೊರಟಿದ್ದಾರೆ. ಇನ್ನು ಬೆಳಗ್ಗೆಯಿಂದಲೂ ಸಹ ಬೆಂಗಳೂರಿಗೆ ಸುಮಾರು 10ರಿಂದ 15 ಸಾರಿಗೆ ಬಸ್ಸುಗಳು ಈಗಾಗಲೇ ಹೊರಟಿರ್ತಕ್ಕಂಥದ್ದು. ಇನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ 10 ಗಂಟೆ ನಂತರ ಏನಾದ್ರು ಬಂದು ಬಿಗಿ ಆಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಬಸ್ ನಿಲ್ದಾಣಗಳಲ್ಲಿ ಬೀಡು ಬಿಟ್ಟಿರ್ತಕ್ಕಂಥದ್ದು. ಇಲ್ಲಿ ನೂರಾರು ಜನ ಪೊಲೀಸರನ್ನ ಆಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಬೆಳಗಿಂದಲೂ ಸಹ ಈ ಸ್ಥಳೀಯ ಸಾರಿಗೆ ವ್ಯವಸ್ಥೆ ಅಂದ್ರೆ ಎಲ್ಲ ಕಡೆ ಆ ಹಳ್ಳಿಗಳ ಕಡೆ ಆಗಿರ್ಬೋದು, ಮತ್ತೆ ಈ ಒಂದು ಸ್ಥಳೀಯ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಬೇರೆ ಬೇರೆ ತಾಲೂಕುಗಳಿಗೂ ಸಹ ಬಸ್ಗಳನ್ನ ವ್ಯವಸ್ಥೆ ಮಾಡಿ ಕಳಿಸ್ತಾ ಆಗ್ತಾ ಇದೆ. ಇನ್ನು ಬಲವಂತವಾಗಿ ಒಂದಷ್ಟು ಜನ ಸಾರಿಗೆ ನೌಕರರನ್ನ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಂದ್ರೆ ಡಿಪೋ ವ್ಯವಸ್ಥಾಪಕರುಗಳು ಬಂದು ಇಲ್ಲಿಂದ ಅವರನ್ನ ಫೋರ್ಸ್ಫುಲ್ ಆಗಿ ಇಲ್ಲಿಂದ ಬೆಂಗಳೂರಿಗೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಕಡೆಗೆ ಅವ್ರನ್ನ ಕಳಿಸ್ತಾ ಇರ್ತಕ್ಕಂಥದ್ದು. ಇನ್ನು ಬೆಂಗಳೂರು ಕಡೆ ಹೋಗ್ತಕ್ಕಂಥ ಪ್ರಯಾಣಿಕರಿಗೂ ಸಹ ಯಾವುದೇ ರೀತಿ ತೊಂದರೆ ಆಗದಂತೆ ಆ ಸಾರಿಗೆ ಬಸ್ಸುಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಇಲ್ಲಿ ವ್ಯವಸ್ಥಾಪಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು ಸ್ವಯಂ ಪ್ರೇರಿತವಾಗಿ ಕೆಲಸಕ್ಕೆ ಹಾಜರಾಗ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿನ ಡಿಪೋ ವ್ಯವಸ್ಥಾಪಕರು ಸಹ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಬಸ್ಸುಗಳಲ್ಲಿ ಏನು ಬಂದಂತ ನಿಂತಾಗ ಎಲ್ಲಾ ಸಾರಿಗೆ ವ್ಯವಸ್ಥೆ ಬಸ್ಸುಗಳು ಕೂಡ ಸಂಪೂರ್ಣವಾಗಿ ಸ್ಥಗಿತ ಆಗಬೇಕಾಗಿತ್ತು. ಆದ್ರೆ ಇಲ್ಲಿ ಮಿಶ್ರ ಪ್ರತಿಕ್ರಿಯೆ ಅಂದ್ರೆ ಒಂದಷ್ಟು ಬಸ್ಸುಗಳು ನಿಂತಿದ್ದಾವೆ, ಒಂದಷ್ಟು ಬಸ್ಸುಗಳು ಈಗಾಗಲೇ ಎಲ್ಲ ಕಡೆ ಹೊರಟಿರ್ತಕ್ಕಂಥದ್ದು. ಆದ್ರೆ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗತ್ತಂತೆ ಇಲ್ಲಿ ಸಾರಿಗೆ ಇಲಾಖೆ ನೌಕರರಾಗಿರ್ಬೋದು, ಮತ್ತೆ ಸಾರಿಗೆ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಕಟ್ಟುನಿಟ್ಟಿನ ಕ್ರಮಗಳ ಕೈಗೊಂಡು ಅಂದ್ರೆ ಸಾರ್ವಜನಿಕರ ಕಡೆಯಿಂದ ಸಹ ಅವರು ಮತ್ತೆ ಯಾವುದೇ ತೊಂದರೆ ಆಗದಂತೆ ಇಲ್ಲಿ ಕ್ರಮವನ್ನು ವಹಿಸಿ ಯಾವುದೇ ಸೂಕ್ತ ಬಂದೋಬಸ್ತನ್ನು ಸಹ ವಹಿಸಲಾಗಿದೆ. ಜೊತೆಗೆ ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ಒಂದಷ್ಟು ಖಾಸಗಿ ಬಸ್ಗಳನ್ನು ಸಹ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಇನ್ನು ಯಾವುದೇ ಯಾವುದೇ ಕ್ಷಣದಲ್ಲಾಗಿದ್ರು ಕೂಡ ಈ ಬಸ್ ಸಾರಿಗೆ ವ್ಯವಸ್ಥೆ ನಿಲ್ಲಿಸಬಹುದು. ಹಾಗಾಗಿ ಎಲ್ಲ ಕಡೆ ಖಾಸಗಿ ಬಸ್ ವ್ಯವಸ್ಥೆಯನ್ನು ಸಹ ಸಂಪೂರ್ಣವಾಗಿ ತಯಾರು ಮಾಡ್ಕೊಂಡಿದ್ದಾರೆ. ಯಾವ ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನ ಕೂಡ ಎಲ್ಲ ಕಡೆ ಸಾರಿಗೆ ಬಸ್ಗಳನ್ನ ವ್ಯವಸ್ಥೆ ಮಾಡ್ಕೊಂಡು ಒಂದ್ ಕಡೆ ನಿಲ್ಸ್ಕೊಂಡಿದ್ದಾರೆ. ಯಾವ ಕ್ಷಣದಲ್ಲಾದ್ರೂ ಬಂದು ಪ್ರಾರಂಭ ಆಗ್ಬೋದು. ಹಾಗಾಗಿ ಸಾರಿಗೆ ಇಲಾಖೆ ನೌಕರರು ಕೂಡ ಎಲ್ಲಕ್ಕೂ ಸಿದ್ಧವಾಗಿದ್ದಾರೆ. ಮತ್ತೆ ಈ ಬೆಂಗಳೂರು ಕಡೆ ಹೋಗ್ತಕ್ಕಂಥ ಬಸ್ಸುಗಳು ಎಲ್ಲಿ ಬೇಕಾದ್ರೂ ಸ್ಟಾಪ್ ಆಗ್ಬೋದು ಅಂತ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಪ್ರಯಾಣಿಕರಿಗೆ ಕೊಟ್ಟಿರ್ತಕ್ಕಂಥದ್ದು. Rajappa, guarantee news, Chikkaballapur.